ವಿರಾಜಪೇಟೆಯ ಫ್ರೆಂಡ್ಸ್ ತಂಡದಿಂದ ಮಾರ್ಚ್ 3ರಂದು Kodagu Muslim cup shuttle badminton ಕ್ರೀಡಾಕೂಟ ವಿರಾಜಪೇಟೆ ಜೂನಿಯರ್ ಕಾಲೇಜು ಆವರಣದಲ್ಲಿರುವ ಇಂಡೋರ್ ಕ್ರೀಡಾಂಗಣದಲ್ಲಿ ನಡೆಯಲಿದೆ ಎಂದು ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಇರ್ಷಾದ್ ಮಾಹಿತಿ ನೀಡಿದ್ದಾರೆ. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಸುಂಟಿಕೊಪ್ಪದ ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರು, ಮಾಜಿ ಶಟಲ್ ಬ್ಯಾಡ್ಮಿಂಟನ್ ಆಟಗಾರ ಪಿಎಂ ಅಬ್ದುಲ್ ಲತೀಫ್ ಅವರು ಆಗಮಿಸಲಿದ್ದಾರೆ. ಅವರಿಗೆ ಸಂಸ್ಥೆ ವತಿಯಿಂದ ಸನ್ಮಾನ ಕೂಡ ನಡೆಯಲಿದೆ ಎಂದರು. ಸಂಸ್ಥೆಯ ಅಧ್ಯಕ್ಷರಾದ ಎಂಕೆ ರವೂಫ್ ಮಾತನಾಡಿ, ಕೊಡಗಿನ ಮುಸ್ಲಿಂ ಸಮುದಾಯದ ಮಕ್ಕಳು ಉತ್ತಮ ರೀತಿಯಲ್ಲಿ ಬ್ಯಾಡ್ಮಿಂಟನ್ ಆಟವಾಡುತ್ತಾರೆ. ಅವರಿಗೆ ಉತ್ತಮ ವೇದಿಕೆ ನಮ್ಮ ಸಂಸ್ಥೆ ಕಲ್ಪಿಸುತ್ತೆ. ಇದರ ಪ್ರಯೋಜನವನ್ನು ಪಡೆದುಕೊಳ್ಳುವಂತೆ ಮನವಿ ಮಾಡಿದರು. ಆಟಗಾರರು ಒಂದೇ ಗ್ರಾಮದ ಎರಡು ಆಟಗಾರರು ಮಾತ್ರ ಆಗಿರಬೇಕೆಂದು ಮಾಹಿತಿಯನ್ನು ನೀಡಿದರು. ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಮೊದಲ, ಎರಡನೆಯ, ತೃತೀಯ ಬಹುಮಾನ ನಗದು ಹಾಗೂ ಪಾರಿತೋಷಕ ಇರುತ್ತೆ ಎಂದು ಆಯೋಜಕರು ಮಾಹಿತಿಯನ್ನು ನೀಡಿದರು. ವಿರಾಜಪೇಟೆಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಸಂಸ್ಥೆಯ ಉಪಾಧ್ಯಕ್ಷ ಸಿಕೆ ರಾಜೀಕ್, ಖಜಾಂಚಿ ನವಾಫ್ ಪಾಲ್ಗೊಂಡಿದ್ದರು.
ನಾವು ವಿರಾಜಪೇಟೆಯಲ್ಲಿ ಎರಡನೇ ಬಾರಿಗೆ, ಮೊದಲ ವರ್ಷ ಬಂದು ಫ್ರೀಡಮ್ ಬಾಯ್ಸ್ ಉಂಡಿ ತಂಡ ಬಂದು ಕೊಡಗು ಮುಸ್ಲಿಂ ಕಪ್ ಶಟಲ್ ಬ್ಯಾಟರ್ ಪಂದ್ಯಾಟವನ್ನು ಆಯೋಜಿಸಿದರು. ಎರಡನೇ ವರ್ಷ ಬಂದು ವಿರಾಜಪೇಟೆಯಲ್ಲಿ ವಿರಾಜಪೇಟೆ ಫ್ರೆಂಡ್ಸ್ ರೌಫ್ ಅವರ ಅಧ್ಯಕ್ಷತೆಯಲ್ಲಿ, ಉಪಾಧ್ಯಕ್ಷರಾದಂಥ ರಾಜಿಕ್ ಮತ್ತು ಖಜಾಂಚಿ ಅಂತ ನವಾಫ್ರವರ ಆಶ್ರಯದಲ್ಲಿ ನಾವು ಮಾಡ್ತಾ ಇದ್ದೀವಿ. ಈ ಪಂದ್ಯಾಕೂಟಕ್ಕೆ ಒಂದು 50 ತಂಡ ರಿಜಿಸ್ಟರ್ ಆಗುವ ಸಾಧ್ಯತೆ ಇದೆ. ಮತ್ತು ಇದೊಂದು ಕೊಡಗು ಜಿಲ್ಲೆಯ ಡಿಸ್ಟಿಕ್ ಲೆವೆಲ್ ಟೂರ್ನಮೆಂಟ್ ಮಾಡ್ತಾ ಇದ್ದೀವಿ ಎರಡನೇ ವರ್ಷದ್ದು. ಮತ್ತು ಆಯಾ ವ್ಯಾಪ್ತಿಯ ಪ್ಲೇಯರ್ಸ್ ಪಾರ್ಟ್ನರ್ಸ್ ಆಗಿ ಆಡ್ಕೋಬೋದು. ಒಂದೇ ವಿಲೇಜಿಂದ ಎಷ್ಟು ಟೀಮ್ ಬೇಕಾದರೂ ಆಡ್ಕೋಬೋದು, ಏನು ತೊಂದರೆ ಇಲ್ಲ. ಮತ್ತು ಆಕರ್ಷಕ ನಗದನ್ನು ನೀಡಲಾಗ್ತಾ ಇದೆ. ಅದೇ ರೀತಿ ನಮ್ಮ ಈ ಪಂದ್ಯಾಕೂಟಕ್ಕೆ ಹೆಚ್ಚಿನ ನೆರವು ನೀಡಿದಂಥ ನಮ್ಮ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ಸೊಂಟಿಕೊಪ್ಪ ಲತೀಫ್ರವರು ನಮ್ಮೊಂದಿಗೆ, ಅವರೊಬ್ಬರು ಶಟಲ್ ಬ್ಯಾಡ್ಮಿಂಟನ್ ಪ್ಲೇಯರ್ ಕೂಡ ಹೌದು. ನಮ್ಮೊಂದಿಗೆ ಉತ್ತಮ ಇದರಲ್ಲಿ ಇದ್ದಾರೆ ಅವರು. ಅವರು ನಮ್ಮ ಫುಲ್ ಸಪೋರ್ಟ್ ಮಾಡ್ತಾರೆ ನಮ್ಮ ಈ ಟೂರ್ನಮೆಂಟ್ಗೆ. ಅವ್ರನ್ನ ನಾವು ಈ ಪಂದ್ಯಾಕೂಟದಲ್ಲಿ ಸನ್ಮಾನ ಮಾಡಿ ಅವ್ರನ್ನ ಗೌರವಿಸಲಾಗುವುದು. ಮತ್ತು ಇದೊಂದು ನಮ್ಮ ಸಮುದಾಯದ ಕೊಡಗು ಮುಸ್ಲಿಂ ಯಾವ ಪ್ಲೇಯರ್ಸ್ ಇದ್ದಾರೆ, ಅವ್ರುಗಳೊಂದು ಆಡುವಂಥ ಅವಕಾಶವನ್ನು ನಾವು ಕಲ್ಪಿಸ್ತಾ ಇದ್ದೀವಿ. ಅದೇ ರೀತಿ ನಾವು ವಿರಾಜಪೇಟ್ ಫ್ರೆಂಡ್ಸ್ ವತಿಯಿಂದ ನಾವು ಈ ಟೂರ್ನಮೆಂಟ್ ಮಾಡ್ತಾ ಇದ್ದೀವಿ. ನಮ್ಮ ಇತರ ಸಮುದಾಯದ ಎಲ್ಲ ಕ್ರೀಡಾಪಟುಗಳು ನಮ್ಮೊಂದಿಗೆ ಕೈ ಜೋಡಿಸ್ತಾ ಇದ್ದಾರೆ. ನಮ್ಮ ವಿರಾಜಪೇಟೆಯಲ್ಲಿ ಒಂದು ಅನ್ಯೋನ್ಯತೆ ಭಾವ ಇಲ್ಲದೆ ನಮ್ಮ ಒಂದು ಸಹೋದರತೆ, ಎಲ್ಲ ಸಮುದಾಯದ ನಡುವೆ ನಾವು ಒಂದು ಅನ್ಯೋನ್ಯತೆಯಿಂದ ಇದ್ದೇವೆ. ಅದನ್ನು ಎಲ್ಲ ಕ್ರೀಡಾಪಟುಗಳನ್ನು, ನಮ್ಮ ಸಹೋದರರನ್ನು, ಎಲ್ಲ ಸಮುದಾಯದ ಬಾಂಧವರನ್ನು ನಾವು ಈ ಕ್ರೀಡಾಕೂಟಕ್ಕೆ ಆಹ್ವಾನಿಸ್ತಾ ಇದ್ದೀವಿ. ಎಲ್ಲರೂ ಬಂದು ನಮ್ಮೊಂದಿಗೆ ಸಹಕರಿಸಬೇಕು ಅಂತ ಹೃತ್ಪೂರ್ವಕವಾಗಿ ನಾವು ಕೇಳ್ಕೊತಾ ಇದ್ದೀವಿ. Thank you.